ಈಗ ನಾವು ಎದುರುಗಡೆ ಬೆಟ್ಟನ ಹತ್ತಬೇಕು. ಇನ್ನೂರ ಐವತ್ತು ಸ್ಟೆಪ್ಸ್ ಏನೋ ಇದೆ, ಒಂದು ಕಿಲೋಮೀಟ್ರು. Irpu water falls ಬಂದು ಮೈಸೂರಿಂದ ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಇದು ಮಡಿಕೇರಿಯಿಂದ ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. Brahmagiri wildlife sanctuary. ಬೇಸಿಗೆಗಾಲದಲ್ಲಿ ಬಂದರೆ ಈ ವ್ಯೂ ಪಾಯಿಂಟ್ ತನಕ ಬಿಡ್ತಾರೆ. ಇಲ್ಲಿ ಇಲ್ಲಿ ಗ್ರಿಲ್ ಕಾಣ್ತಾ ಇದೆ, ಇಲ್ಲಿ ತನಕ ಬಿಡ್ತಾರೆ. ಇಲ್ಲಿ ಇರ್ಪು ಫಾಲ್ಸ್ ಕಾರ್ ಪಾರ್ಕಿಂಗ್ ಹತ್ರ ಒಂದು ದೇವಸ್ಥಾನ ಇದೆ, ಇರ್ಪು ಶ್ರೀ ರಾಮೇಶ್ವರಂ ಟೆಂಪಲ್ಲು, ರಾಮೇಶ್ವರ ಟೆಂಪಲ್. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel.
Lakshman ತೀರ್ಥ ಉದ್ಭವ ಆಗೋದು ಇಲ್ಲಿ ನನಗೆ. ಲಕ್ಷ್ಮಣ್ ತೀರ್ಥ.
ನೋಡಿ, ಎಲ್ಲ ಚೆನ್ನಾಗಿ ನೆನಪಿದೆ ಕಣೆ. ಇವಾಗ ಬಂದಂಗೆ.
ಸಮಯ ಬಂದು ಹತ್ತು ಗಂಟೆ ಆಗಿದೆ. Water falls ಹತ್ರ ಪಾರ್ಕ್ ಮಾಡಿದೀವಿ ಗಾಡಿನ. ಈಗ ತಿಂಡಿ ತಿನ್ಕೊಂಡು ಹತ್ತಾನ ಅಂತ. ಆ್ಯಕ್ಚುಲಿ ದೋಸೆ ತೊಗೊಂಬಂದಿದ್ವಿ ಮನೆಯಿಂದ ಮಾಡ್ಕೊಂಡು.
ಧೃತಿ ಏನ್ ನಿನ್ನ ಫ್ರೆಂಡಾ? ಓಡೋಡಿ ಬರ್ತಾ ಆಯ್ತಾ? ಏಯ್, ಯಾರು ಬೇಕು? ಹಾಂ, ಮುದ್ದಿನ ಮುದ್ದಿನ ಫ್ರೆಂಡ್ ಏನೋ ನೋಡ್ತಾ.
ಇನ್ನೂರ ಐವತ್ತು ಸ್ಟೆಪ್ಸ್ ಏನೋ ಇದೆ, ಒಂದು ಕಿಲೋಮೀಟ್ರ್ ನಡಿಬೇಕು. ಮನೆಯಿಂದ ಸೆಟ್ ದೋಸೆ ಆಲೂಗಡ್ಡೆ ಪಲ್ಯ ಮಾಡ್ಕೊಂಬಂದಿದ್ವಿ. ಈಗ ತಿನ್ಕೊಂಡು Water falls ನೋಡ್ಕೊಂಬರೋಣ ಅಂತ. ಈಗ ನಾವು ಎದುರುಗಡೆ ಬೆಟ್ಟನ ಹತ್ತಬೇಕು. ಇನ್ನೂರ ಐವತ್ತು ಸ್ಟೆಪ್ಸ್ ಏನೋ ಇದೆ, ಒಂದು ಕಿಲೋಮೀಟ್ರು. ಸುತ್ತಲೂ ಬೆಟ್ಟ. ನಾಲ್ಕು ಜನ ಒಂದು ಜರ್ಕಿನ್ ತೊಗೊಂಡಿದ್ದೀವಿ, ಪ್ಲಾಸ್ಟಿಕ್ದು ವಾಟರ್ ಪ್ರೂಫ್ ಜರ್ಕಿನು. ಸೊ ಛತ್ರಿ ತೊಗೊಂಡಿದ್ವಿ, ಛತ್ರಿ ವರ್ಕೌಟ್ ಆಗಲಿಲ್ಲ, ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ.
ಒಂದ್ ನಿಮಿಷ.
ವಾಟರ್ ಫಾಲ್ಸಿಂದ ನೀರು ಹರ್ಕೊಂಬರೋ ಸೌಂಡ್ ಕೇಳಿಸ್ತಾ ಇದೆ ನಿಮಗೆ. ಇಲ್ಲ ರೈಟಲ್ಲೇ ನದಿ ಹರ್ಕೊಂಡು ಹೋಗ್ತಿಲ್ಲಿ. Irpu water falls ಬಂದು ಮೈಸೂರಿಂದ ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಇದು ಮಡಿಕೇರಿಯಿಂದ ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ನೋಡ್ಬೋದು ಇಲ್ಲಿ ರೈಟಲ್ಲಿ ಇರ್ಪು ಫಾಲ್ಸಿಂದ ಮೇಲ್ಗಡೆಯಿಂದನೇ ನೀರು ಹರಿತಾ ಇರೋದು ಇದು.
ನೀರು ಮಾತ್ರ ತುಂಬಾನೇ ಪ್ಯೂರ್ ಆಗಿದೆ. ಲಾ ಈಗ ಒಂದು ಮೂರು ವರ್ಷದಿಂದ ಬಂದಿದ್ವಿ ಜನವರಿ ಮಂತಲ್ಲಿ, ಯಾವಾಗಲೂ ಚೆನ್ನಾಗಿತ್ತು. ಈಗ ಮಳೆಗಾಲದಲ್ಲಿ ಬಂದಿದ್ವಿ, ಇನ್ನೂ ಚೆನ್ನಾಗಿರುತ್ತೆ. ಇನ್ನು ಸ್ಟೆಪ್ ಸ್ಟಾರ್ಟ್ ಆಗುತ್ತೆ ಈಗ. Brahmagiri wildlife sanctuary. ಏನಾ
ಎಂಬತ್ತೆರಡು ಎಂಬತ್ಮೂರು.
ನೀವು ಬೇಸಿಗೆಗಾಲದಲ್ಲಿ ಬಂದರೆ ಈ ಟಾಪ್ ವ್ಯೂ ನೋಡ್ಬೋದು. ಈಗ ಆ ಟಾಪ್ ವ್ಯೂ ಅಲ್ಲಿ ಮೋಸ್ಟ್ಲಿ ಮಳೆ ಜಾಸ್ತಿ ಆಗಿರೋದ್ರಿಂದ ನೀರು ಜಾಸ್ತಿ ಇದೆ, ಸೊ ಇಲ್ಲಿ ಬಿಡ್ತಾ ಇಲ್ಲ. ಈಗ ಇಲ್ಲಿ ಕೆಳಗಿಂದ ನೋಡ್ಬೇಕು ಈಗ ನಾವು. ಸಖತ್ ಜೋರಾಗಿ ಹರಿತಾ ಇದೆ. ಟೂರಿಸ್ಟ್ಗಳು ಏನು ಜಾಸ್ತಿ ಇಲ್ಲ. ಒಳ್ಳೆ ಹಾಲ್ ಥರ ಬೆಳ್ಳಕ್ಕಿದೆ. ಬೇಸಿಗೆಗಾಲದಲ್ಲಿ ಬಂದರೆ ಈ ವ್ಯೂ ಪಾಯಿಂಟ್ ತನಕ ಬಿಡ್ತಾರೆ. ಇಲ್ಲಿ ಇಲ್ಲಿ ಗ್ರಿಲ್ ಕಾಣ್ತಾ ಇದೆ, ಇಲ್ಲಿ ತನಕ ಬಿಡ್ತಾರೆ. ಈ ಜಾಗ ಬಿಟ್ಬರಕ್ಕೆ ಅನ್ಸ್ತಿಲ್ಲ, ಅಷ್ಟು ಚೆನ್ನಾಗಿದೆ ನೀರು.
ಕೆಳಗಡೆ
ಸಮಯ ಬಂದು ಹನ್ನೆರಡು ಗಂಟೆ ಆಗಿದೆ. Water falls ನೋಡ್ಕೊಂಡು ವಾಪಸ್ ಕಾರ್ ಹತ್ರಕ್ಕೆ ಬಂದಿದ್ದೀವಿ. ಸೊ ನೆಕ್ಸ್ಟ್ ಯಾವ ಜಾಗಕ್ಕೆ ಹೋಗ್ಬೇಕಂತ ಗೊತ್ತಿಲ್ಲ, ಇನ್ನು ಡಿಸೈಡ್ ಮಾಡಬೇಕು. ಸೊ Water falls ತುಂಬಾ ಚೆನ್ನಾಗಿತ್ತು. ಇಲ್ಲಿ ಇರ್ಪು ಫಾಲ್ಸ್ ಕಾರ್ ಪಾರ್ಕಿಂಗ್ ಹತ್ರ ಒಂದು ದೇವಸ್ಥಾನ ಇದೆ, Irpu Shri Rameshwaram temple, Rameshwara temple. So ಅಲ್ಲಿ ಹೋಗ್ತಾ ಇದ್ದೀವಿ ಈಗ. ಒಂದು ನಿಮಿಷ ತಡಿ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. Thank you for watching. Ponnampet ಹತ್ರ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಈಗ. ಈ ವ್ಯೂ ಒಳ್ಳೆ ತುಂಬಾ ಚೆನ್ನಾಗಿತ್ತು. ಟೀ ಎಸ್ಟೇಟ್ ಮೃತ್ಯುಂಜಯ ಸ್ವಾಮಿ ಟೆಂಪಲ್ಗೆ ಬಂದಿದ್ದೀವಿ. ಪೊನ್ನಂಪೇಟೆಯಿಂದ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ಸಮಯ ಮಧ್ಯೆ ಎರಡು ಕಾಲಾಗಿದೆ. ಮೃತ್ಯುಂಜಯ ಟೆಂಪಲಲ್ಲಿ ಪ್ರಸಾದ ಊಟ ಆಯಿತು. ಈಗ ಟುವರ್ಡ್ಸ್ ಮೈಸೂರು ವಯಾ ಗೋಣಿಕೊಪ್ಪ ಮೇಲೆ ಹೋಗ್ತೀವಿ. ನೂರ ಐದು ಕಿಲೋಮೀಟ್ರ್ ಏನೋ ಇದೆ ಮೈಸೂರಿನಿಂದ. ಎಷ್ಟಿದು? ಮೂರು ತಿಂಗಳು ಬೆಳೆ ಇದು. ಒಂದು ಇಪ್ಪತ್ತು ದಿವಸದಲ್ಲಿ ಕಟೌಟ್ ಆಗ್ಬಿಡ್ತತೆ ಕೊನೆಗೆ.
ವರ್ಷ ಇನ್ನು ಇನ್ನು ಇಪ್ಪತ್ತು ತಿಂಗಳೊಳಗೆ ಎಲ್ಲ.
ಹಾಂ ಹಾಂ.
ಈಗ ಹುಣಸೂರು ಹತ್ರ ಹತ್ರ ಇದೀವಿ ನಾವು. ಸೊ ಇಲ್ಲಿ ಚೆಂಡು ಹೂವಿನ ತೋಟ ಇತ್ತು, ಒಂದು ವೀಡಿಯೋ ಮಾಡ್ಕೊಳೋ ಅಂತ ನಿಲ್ಲಿಸಿದ್ದೀವಿ. ಎರಡು ಎಕರೆ ಹಾಕಿದ್ರಂತೆ, ಮೂರು ತಿಂಗಳು ಬೆಳೆ ಆ್ಯಕ್ಚುಲಿ ಇದು. ಹೂ ಬಿಟ್ಟಾಗಿಂದ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಕಟೌಟ್ ಆಗ್ಬಿಡುತ್ತೆ.